ಹಾಯ್ ಹೆಲೋ ನಮಸ್ಕಾರ ರೀ ಎಲ್ಲರಿಗೂ. ಶ್ರೀತೇಜ್ ಕನ್ನಡ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಸೊ ಬನ್ನಿ ಇವತ್ತಿನ ಸ್ಟಡಿ ಲಾಗ್ನ ಶುರು ಮಾಡೋಣ. ಇವತ್ತಿನ ಈ ಸ್ಟಡಿ ಲಾಗಲ್ಲಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಿರೋದು ಟಿ ಇ ಟಿ ಎಕ್ಸಾಮ್ಗೆ ನಾನು ಯಾವ ಥರ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ ಅಂತ, ಅದಕ್ಕೆ ಯಾವ ಬುಕ್ಸ್ನ ರೆಫರ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ. ಸೊ ಸಿಂಪಲ್ಲಾಗಿ ಹೇಳ್ತೀನಿ. ಸೊ ಯಾರು ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇದು ಅಂದರೆ ಯಾವ ಬುಕ್ಸ್ ರೆಫರ್ ಮಾಡಬೇಕು ಅಂತ ಹೇಳಿದ ನಂತರ ಯಾವ್ಯಾವ ಬುಕ್ಸಲ್ಲಿ ಯಾವ್ಯಾವ ಥರ ಕ್ವಶನ್ ಅರೈಸ್ ಆಗಿತ್ತು ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ಮುಂದೆ ಇದೆ ಅದು, ಸೊ ಕಂಟಿನ್ಯೂ ಇದೆ. ಸೊ ಎಲ್ಲೂ ಯಾರೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ವಿಡಿಯೋನ ನೋಡಿ, ಅಂದರೆ ನಿಮಗೆ ಗೊತ್ತಾಗುತ್ತೆ. ಯಾರು ಬಿಗಿನರ್ಸ್ ಇರ್ತಿರಲ್ಲ ಅವರಿಗೆಲ್ಲ ತುಂಬಾ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ ಅಂತ ಹೇಳ್ತೀನಿ. ಯಾಕಂತಂದರೆ ಫಸ್ಟ್ ಟೈಮ್ ನಾವು ಟಿ ಇ ಟಿ ಬರಿತಾ ಇದ್ದರೆ ಯಾವ ಬುಕ್ಸ್ ಓದಬೇಕು, ಎದನ್ನು ರೆಫರ್ ಮಾಡಬೇಕಂತ ನಮಗೆ ಕನ್ಫ್ಯೂಷನ್ ಇರುತ್ತೆ. ಹಾಗಾಗಿ ಇದೊಂದು ವಿಡಿಯೋ ನೋಡಿದ್ರೆ ನಿಮಗೆ ಒಂದು ಕ್ಲಾರಿಫಿಕೇಷನ್ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಬರೀ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಹೇಳೋದಿಷ್ಟೇ. ನಾನಿಲ್ಲಿ ಒಂದಷ್ಟು ಬುಕ್ಸ್ಗಳನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿ ಸಿರಿ ಕನ್ನಡ ಹತ್ತನೇತೆ, ಆಮೇಲೆ ಸಮಾಜ ವಿಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಇಂಗ್ಲೀಷು. ಹೌದಾ? ಇಲ್ಲಿ ನಾನು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಕೆ ಎಂ ಸುರೇಶ್ ಅವ್ರ ಬುಕ್ಸು, ಅಂದರೆ ಶಿಶು ಮನೋವಿಜ್ಞಾನ ಮತ್ತು ಬೋಧನಾ ಕ್ರಮ, ಇದು ಶೈಕ್ಷಣಿಕ ಮನೋವಿಜ್ಞಾನ ವಾಮದೇವಪ್ಪ ಅವ್ರ ಬುಕ್ಕು. ನೆಕ್ಸ್ಟ್ ಇನ್ನೊಂದು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಟಿ ಪಿ ಮಂಜುನಾಥ್ ಅವ್ರ ಬುಕ್ಸ್ನು ನಾನು ರೆಫರ್ ಮಾಡ್ತೀನಿ. ಇಲ್ಲಿ ನೋಡಿ, ಟಿ ಪಿ ಮಂಜುನಾಥ್ ಅವ್ರ ಬುಕ್ಸ್ ಇದೆ. ಆಮೇಲೆ ಡಾಕ್ಟರ್ ಎಚ್ ವಿ ವಾಮದೇವಪ್ಪ ಮತ್ತು ಡಾಕ್ಟರ್ ಕೆ ಎಂ ಸುರೇಶ್ ಅವರು, ಈ ಮೂರು ಬುಕ್ಸ್ನ ನಾನು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ರೆಫರ್ ಮಾಡ್ತೀನಿ. ಇದರಲ್ಲಿ ಎಚ್ ವಿ ವಾಮದೇವಪ್ಪ ಅವ್ರ ಬುಕ್ಸ್ ಓದಿದ ಮೇಲೆ ಅದು ಸ ಜಲ್ದಿ ಅಂಡರ್ಸ್ಟ್ಯಾಂಡ್ ಆಗೋದಿಲ್ಲ. ಸೊ ಹಾಗಾಗಿ ನೀವೇನು ಮಾಡಿರಿ, ಅದನ್ನು ಓದಿದ ನಂತರ ಟಿ ಪಿ ಮಂಜುನಾಥ್ ಅವ್ರ ಬುಕ್ಸ್ ಓದ್ರಿ. ಇವೆರಡೂ ಕೂಡಿ ಇಟ್ಕೊಂಡು ಓದಿದ್ರೆ ಸ್ವಲ್ಪ ಅರ್ಥ ಆಗ್ತೈತೆ. ಅಂದ್ರೆ ಶೈಕ್ಷಣಿಕ ಮನೋವಿಜ್ಞಾನ ಜಲ್ದಿ ತಿಳ್ಕೊಳಕ್ಕಾಗಂಗಿಲ್ಲ. ಶಿಶು ಮನೋವಿಜ್ಞಾನಕ್ಕಂತಂದರೆ ಕೆ ಎಂ ಸುರೇಶ್ ಅವ್ರ ಬುಕ್ಸು ತುಂಬಾ ಈಸಿ ಐತಿ, ಅದನ್ನು ಓದ್ಕೊಳ್ರಿ. ಸೊ ಇವು ಮೂರು ಬುಕ್ಕನ್ನು ನಾನು ರೆಫರ್ ಮಾಡ್ತಾಯಿದ್ದೀನಿ. ಸೊ ನಿಮಗೂ ಇವು ಇಷ್ಟ ಆಗಿತ್ತು ಅಂತಂದರೆ ಈ ಮುಕ್ ಮೂರು ಬುಕ್ಸನ್ನು ತೊಗೊಂಡು ರೆಫರ್ ಮಾಡಿರಿ, ತುಂಬಾ ಯೂಸ್ಫುಲ್ ಇದೆ. ಮೊದಲು ವಾಮದೇವಪ್ಪರು ಬುಕ್ ಓದಿದ ನಂತರ ಟಿ ಪಿ ಮಂಜುನಾಥ್ ಅವ್ರ ಬುಕ್ ಓದ್ಕೊಂಡು ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ಕನ್ನಡಕ್ಕೆ ಟೆಂತ್ ಬುಕ್ಸ್ ತೊಗೊಂಡಿದ್ದೀನಿ. ಅಂದರೆ eighth ninth tenth Kannada government books ಇರುತ್ತಲ್ಲ, ಅದನ್ನೇ ಓದ್ಕೊಳ್ರಿ. ಯಾಕಂತಂದ್ರೆ ನಿಮ್ಗೆ ಗ್ರಾಮರ್ ಪಾಯಿಂಟ್ಸ್ ಎಲ್ಲ ಅದ್ರ ಮೇಲೆ ಕೇಳ್ತಾರೆ. ಇಲ್ಲಿ ಇಂಗ್ಲೀಷ್ ಒಳಗೆ ಇದು ಗ್ಲೋಸರಿ ಗ್ಲೋಸರಿ ಅಂತ ಇರುತ್ತೆ, ಅದನ್ನು ನೋಡ್ಕೊಳ್ರಿ. ಅಂದ್ರೆ ಏನು ಕೇಳ್ತಾರಪ್ಪ ಇಂಗ್ಲೀಷ್ ಒಳಗೆ ಅಂತಂದ್ರೆ ಸಮಾನಾರ್ಥಕ ಪದಗಳದ್ದು ಕೇಳ್ತಿರ್ತಾರೆ. ಸೊ ಹಾಗಾಗಿ ಇಲ್ಲಿ ಕ್ವಶನ್ ಟ್ಯಾಗ್, ಆಮೇಲೆ ಆರ್ಟಿಕಲ್ಸ್ ಕೇಳ್ತಾರೆ, ಆಮೇಲೆ ಅಡ್ಜೆಕ್ಟಿವ್ ಅವನ್ನೆಲ್ಲ ಕೇಳ್ತಾರೆ, ವರ್ಬ್ಸ್ ಅದು ಕೇಳ್ತಿರ್ತಾರೆ, ನೌನ ಪ್ರನೌನ್ ಅವನು ಕೇಳ್ತಾರೆ. ಸೊ ಹಾಗಾಗಿ ninth eighth ninth tenth English ಏನದು ಗೌರ್ಮೆಂಟ್ ಬುಕ್ ತೊಗೋರಿ. ಆಮೇಲೆ ಕನ್ನಡನೂ eighth ninth tenth Kannada book government ಬುಕ್ಸನ್ನ refer ಮಾಡಿರಿ. ಅದ್ರ ಹಿಂದ್ಗಡೆ ಸೈದ್ಧಾಂತಿಕ ಭಾಷಾಭ್ಯಾಸ ಅಂತ ಕೊಟ್ಟಿರ್ತಾರೆ. ಅಲ್ಲಿ ಯಾವುದು ಮೋಸ್ಟ್ ಇಂಪಾರ್ಟೆಂಟ್ ಗ್ರಾಮರ್ ಪಾಯಿಂಟ್ಸ್ ಯಾವ ಇರುತ್ತೋ ಅದನ್ನು ನಮಗೆ ಟಿ ಇ ಟಿ ಎಕ್ಸಾಮಲ್ಲಿ ಕೇಳ್ತಾರವ್ರ, ಅದನ್ನು ಬಿಟ್ಟು ಬೇರೆದಂತೂ ಕೇಳೋದಿಲ್ಲ.
ಸೊ ಕನ್ಫ್ಯೂಸ್ ಆಗಬೇಡಿ ನೀವು ಗ್ರಾಮರ್ ಬುಕ್ಸ್ ಬೇರೆ ತಂದು ಓದಿರಿ ಅಂತಂದ್ರೆ ಅದ್ರಾಗಿನೂ ಕೇಳ್ತಾರೋ ಇಲ್ಲ ನನಗಂತೂ ಗೊತ್ತಿಲ್ಲ. ನಾನು ರೆಫರ್ ಮಾಡಿದ ಬುಕ್ಸಲ್ಲಿ ಅಂದರೆ ಕನ್ನಡ ಗೌರ್ಮೆಂಟ್ ಬುಕ್ಸನ್ನು ಜಾಸ್ತಿ ಕೇಳಿದಾರೆ ಅವರು. ಹೌದು, ಇವಿಷ್ಟು ಬುಕ್ಸನ್ನು ನಿಮ್ಮ ಕಡೆ ಇದ್ರೆ ಹಂಗೆ ಇರಲಿಲ್ಲ ಅಂತಂದ್ರೆ ನೀವು ಸಮಾಜ ವಿಜ್ಞಾನಕ್ಕಂತ ಆಲ್ಮೋಸ್ಟ್ ಆಲ್ ಆರರಿಂದ ಹತ್ತನೇತೆ ಬುಕ್ಸನ್ನು ನೀವು ರೆಫರ್ ಮಾಡ್ಬೇಕು. ಅದನ್ನು ಬಿಟ್ಟರೆ ಬೇರೆ ಕ್ವಶನ್ಸ್ ಅಂತ ಕೇಳೋದಿಲ್ಲ ಅವ್ರು ಬೇರೆ ಬುಕ್ಸ್ನಾಗಿಂದ ಅದನ್ನು ಕೇಳ್ತಾರೆ. ಆರರಿಂದ ಹತ್ತನೇತೆ ಬುಕ್ಸ್ ತೊಗೋರಿ, ಅದನ್ನು ರೆಫರ್ ಮಾಡ್ಕೋರಿ. ಆಮೇಲೆ ಪಿ ಯು ಸಿ ಅದು ಏನು ಕೇಳೋದಿಲ್ಲ, ಆರರಿಂದ ಹತ್ತನೇತೆ ಬುಕ್ಸ್ ಒಳಗಿನ ಸಮಾಜ ವಿಜ್ಞಾನಕ್ಕೆ ಏನು ಇರುತ್ತಲ್ಲ ಅದನ್ನು ಸಂಬಂಧಪಟ್ಟಂಗೆ ಹೇಳ್ತಾರೆ. ಇಲ್ಲಿ ನಾನು ನಿಮ್ಗೆ ಕನ್ನಡ ತೋರಿಸ್ತಾ ಇದ್ದೀನಿ. ಕನ್ನಡ ಗ್ರಾಮರ್ ಪಾಯಿಂಟ್ಸ ಯಾವ ಥರ ಬೀಳುತ್ತೆ, ಯಾವ ಕ್ವಶನ್ ಯಾವ ಅಂದರೆ ಯಾವ ತರಗತಿ ಮೇಲೆ ಬಿದ್ದಿದೆ ಜಾಸ್ತಿ ಅಂಥೇಳಿ. ಇಲ್ಲಿ ಹತ್ತನೇ ತರಗತಿ ಮೇಲೆನ ಕ್ವಶನ್ಸ್ ಜಾಸ್ತಿ ಬಂದಿದ್ದಾವೆ. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಟಿ ಟಿ ಕ್ವಶನ್ ಪೇಪರ್ ನಂದು. ಇದು ಕನ್ನಡ ಅಂದರೆ ಸಿರಿ ಕನ್ನಡ ಗೌರ್ಮೆಂಟ್ ಬುಕ್ಸ್ ಹತ್ತನೇ ತರಗತಿದ. ಇಲ್ಲಿ ಯಾವ್ಯಾವ ಥರ ಕ್ವಶನ್ ಕೇಳಿದಾರೆ, ಯಾವ ಪಾಠದ ಮೇಲೆ ಕೇಳಿದಾರೆ ನೋಡ್ರಿ. ಇಲ್ಲೊಂದು ಗ್ರಾಮರ್ ಪಾಯಿಂಟ್ ಐತಿ, ಇವರು. ಹೌದು, ಇಲ್ಲಿ ಇವರು ಸರ್ವನಾಮ ಆಗತ್ತೆ, ಇದನ್ನು ಕೇಳಿದಾರೆ. ಅದು ಹತ್ತನೇ ತರಗತಿ ಬುಕ್ಸ್ ಒಳಗನ ಐತಿ. ಇಲ್ಲಿ ಕ್ವಶನ್ನು ಪ್ರೂಫ್ ಸಮೇತ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಕ್ವಶನು ತೋರಿಸ್ತೀನಿ, ಅದು ಬುಕ್ಸಲ್ಲಿ ಎಲ್ಲಿದೆ ಅಂತ ಅದನ್ನು ತೋರಿಸ್ತೀನಿ ನಾನು ನಿಮಗೆ. ಇವಾಗ ಇಲ್ಲಿ ಆರನೇ ಕ್ವಶನ್, ಇದು ಗ್ರಾಮರ್ ಪಾಯಿಂಟ್ಸ್ ಐತಿ. ಇದು ಹತ್ತನೇ ತರಗತಿ ಅಂತ ನಾನು ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ ಅಲ್ಲಿ. ಸೊ ಬುಕ್ ಒಳಗೆ ಈಗ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ನೋಡಿರಿ, ಇದು ಸಿರಿಗನ್ನಡ, ಹೌದು, ಹತ್ತನೇ ತರಗತಿ ಬುಕ್ಕ. ಇಲ್ಲಿ ಸಂಧಿಗಳು ಅಂದ್ರೆ ಸೈದ್ಧಾಂತಿಕ ಭಾಷಾಭ್ಯಾಸ ಅಂತಿರುತ್ತಲ್ಲ, ಇದ್ರಗಳಿಂದನೂ ಕೇಳ್ತಾರೆ ಅವರು. ಸೈ ಸಂಧಿಗಳ ಇಲ್ಲಿ ದ್ವಿರುಕ್ತಿಗಳು ಕೊಟ್ಟಿದ್ದಾರೆ. ದ್ವಿರುಕ್ತಿನೂ ಜಾಸ್ತಿ ಕೇಳ್ತಿದ್ರು. ಸೊ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಟಿ ಟಿಯಲ್ಲಿ ಅದು ಯಾವುದು ಕೇಳಿಲ್ಲ. ಇಲ್ಲಿ ನೋಡ್ರಿ ನೆಕ್ಸ್ಟ್, ಯಾಕಂತಂದ್ರೆ ನಾವು ಬೇರೆ ಗ್ರಾಮರ್ ಬುಕ್ಸ್ ತೊಗೊಂಬಂದ್ರೆ ವ್ಯಾಕರಣ, ಕನ್ನಡ ವ್ಯಾಕರಣ ಬುಕ್ ಪುಸ್ತ ಬುಕ್ಸ್ ತೊಗೊಂಬಂದು ಓದಿದ್ವು ಅಂತಂದ್ರೆ ಅದ್ರಾಗಿನೂ ಕೇಳೋಲ್ಲ ಅವರು. ಇದರ ಬ ಅಂದ್ರೆ ಕನ್ನಡ ಗೌರ್ಮೆಂಟ್ ಬುಕ್ಸಲ್ಲೇನು ಕೇಳ್ತಾರೆ. ಇಲ್ಲೊಂದು ಕ್ವಶನ್ ಐತಿ, ಸ್ಯಾನಿಟರಿ ಇಂಗ್ಲೀಷ್ ಪದ ಅಂತೇಳಿ. ಅಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಹಾಕಿದ್ದೀನಿ. ಇದರೊಳಗು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಟಿ ಟಿ ಕ್ವಶನ್ ಪೇಪರ್ ಇದೆ, ಇಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ನೋಡಿರಿ, ಹತ್ತೊಂಬತ್ತನೇ ಕ್ವಶನ್ ಐತಿ, ಸ್ಯಾನಿಟರಿ ಪದವು ಕನ್ನಡಕ್ಕೆ ಈ ಭಾಷೆಯಿಂದ ಬಂದಿದೆ, ಅಂದರೆ ಯಾವ ಭಾಷೆಯಿಂದ ಬಂದಿದೆ ಅಂತ. ಈ ಥರ ಎಲ್ಲ ಕ್ವಶನ್ಸ್ ಅರೈಸ್ ಆಗ್ತಿರ್ತಾವೆ. ನೀವು ಬರೀ ಗ್ರಾಮರ್ ಪಾಯಿಂಟ್ಸ್ ಒಳಗೆ ಬರೀ ದ್ವಿರುಕ್ತಿ, ಜೋಡು ನುಡಿ, ಸಂಧಿಗಳ ಅಷ್ಟೇ ಓದಿದ್ರೆ ಸಾಲೋದಿಲ್ಲ, ಪದಗಳ ಅರ್ಥನೂ ಓದ್ಕೊಳ್ರಿ, ಯಾವ ಪದದಿಂದ ಬಂದಿದೆ ಅಂತಲೂ ಓದ್ಕೊಳ್ರಿ. ಅಲ್ಲಿ ಮೆನ್ಷನ್ ಮಾಡಿದೆ ನಾನು ಇಂಗ್ಲೀಷ್ ಪದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತೇಳಿ. ನೆಕ್ಸ್ಟ್ ಇಲ್ಲೊಂದು ಕ್ವಶನ್ ಇದೆ, ಇದು ವಾಕ್ಯದ ಪ್ರಕಾರಗಳಲ್ಲಿ ಕೇಳಿದಾರೆ, ಸಾಮಾನ್ಯ ವಾಕ್ಯ ಅಂತ. ಪೇಪರ್ ಒನ್ ಒಳಗೂ ಕೇಳಿದರು, ಪೇಪರ್ ಟೂ ಒಳಗೂ ಕೇಳಿದಾರೆ. ಹೌದು, ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ ಅಂಥೇಳಿ. ಇಲ್ಲೊಂದು ಉದಾಹರಣೆ ಕೊಟ್ಟಿರ್, ಸಾಮಾನ್ಯ ವಾಕ್ಯಕ್ಕೊಂದು ಉದಾಹರಣೆ ಕೊಟ್ಟಿದ್ದಾರೆ ನಿಮಗೆ ಪುಸ್ತಕ ಒಳಗೆ. ಅದನ್ನು ನಾನು ಎಲ್ಲಿ ಕೇಳಿದಾರಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಟಿ ಇ ಟಿ ಕ್ವಶನ್ ಪೇಪರಲ್ಲಿ ಕೇಳಿದಾರೆ. ಇಲ್ಲಿ ನೋಡಿರಿ, ಹದಿನಾರನೇ ಕ್ವಶನ್ ಐತಿ, ಕಾರವಾರದಲ್ಲಿ ಮಲೇರಿಯಾ ಹಬ್ಬಿ ವೀರೇಶ್ವರ ಪಾಠಕರವರು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿದೆ ಅಂಥೇಳಿ. ಅಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ ಹತ್ತನೇ ತರಗತಿ ಅಂತ. ಸೊ ಅದು ಇಲ್ಲೈತಿ.
ಎರಡು ಸಾವಿರದ ಇಪ್ಪತ್ನಾಲ್ಕು ಕ್ವಶನ್ ಪೇಪರು ಐತಿ ಮತ್ತು ಬುಕ್ಸ್ ಒಳಗೂ ತೋರಿಸ್ತಾ ಇದ್ದೀನಿ ನಾನು. ಹೌದಾ, ಈ ಥರ ಎಲ್ಲ ಕೇಳ್ತಿರ್ತಾರೆ. ನೀವು ಸಾಮಾನ್ಯ ವಾಕ್ಯಗಳನ್ನು ಓದ್ಕೋಬೇಕಾಗತ್ತೆ. ಆಮೇಲೆ ದ್ವಿರುಕ್ತಿಗಳು, ಕನ್ನಡಕ್ಕೆ ಸಂಬಂಧಪಟ್ಟಂಗೆ, ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂಗೆ ಏನು ಟಿ ಇ ಟಿ ಸಿಲೆಬಸ್ ಕೊಟ್ಟಿರ್ತಾರಲ್ಲ, ಅದನ್ನೆಲ್ಲ ನೀಟಾಗಿ ಓದ್ಕೊಂಬಿಟ್ರೆ ಇದು ಯಾವುದೂ ಸಮಸ್ಯೆ ಇರಲ್ಲ. ಜಾಸ್ತಿ ಟೆಂತ್ ಬುಕ್ಸ್ ಒಳಗಿನೂ ಬಂದಿದ್ದಾವು. ಹೀಗಾಗಿ ಇಲ್ಲಿ ನೋಡಿರಿ, ಟಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕು ಕ್ರಿಯಾ ಸಮಾಸ ಅಂತ ಐತಿ. ಇಲ್ಲಿ ಕೊಟ್ಟಿದ್ದಾರೆ ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಪದಗಳ ಗುಂಪು. ಅದು ಉದಾಹರಣೆಯಾದ ಪದಗಳ ಗುಂಪು ಹದಿನೇಳನೇ ಕ್ವಶನ್ ಐತಿ. ಇಲ್ಲಿ ಮೈ ಮುಚ್ಚು, ಕಣ್ದೆರೆ, ಕಂಗೆಡು ಅಂತ ಐತಿ. ಹೌದಾ, ಅದಕ್ಕನ ಇಲ್ಲಿ ಸಂಬಂಧಪಟ್ಟಂಗೆ ಇಲ್ಲಿ ನೋಡ್ರಿ, ಕ್ರಿಯಾ ಸಮಾಸಕ್ಕೆ ಪುಸ್ತಕ ಒಳಗೈತಿ. ಮೈ ಮುಚ್ಚು, ಕಣ್ದೆರೆ, ಕಂಗೆಡು. ಸೇಮ್ ಯಾಸ್ it is ಅಲ್ಲಿ ಹೆಂಗಿರುತ್ತೋ ಅಲ್ಲೇ ಅದನ್ನು ಕೊಡ್ತಾರೆ. ಬೇರೆದೇನು ಹೊರಗಿಂದಂತೂ ಏನು ಕೇಳೋದಿಲ್ಲ ಅವ್ರು. ನೀವು ಭಾಳ ಅಂತಂದ್ರೆ ಟಿ ಇ ಟಿಗೆ ಅದು ಬುಕ್ಸ್ ಬೈ ಮಾಡಬೇಕು, ಈ ಬುಕ್ಸ್ ಭಾಳ ಖರ್ಚು ಮಾಡೋಂಗಿಲ್ಲ. ಗೌರ್ಮೆಂಟ್ ಬುಕ್ಸ್ ಯಾವ ಇರ್ತಾರೆ, ನಿಮ್ಮ ಮನೇಲಿ ನಿಮ್ಮ ಅಕ್ಕ, ತಂಗಿ, ತಮ್ಮ ಯಾರು ಇರ್ತಾರಲ್ಲ ಅವ್ರ ಬುಕ್ಸ್ ತೊಗೊಂಡು ಓದ್ಕೊಳ್ರಿ, ಈಸಿ ಆಗ್ತೈತಿ. ನೆಕ್ಸ್ಟ್ ಕ್ವಶನ, ಇಲ್ಲೊಂದು ಕ್ವಶನ್ ಬಂದಿತ್ತು ಎರಡು ಸಾವಿರದ ಇಪ್ಪತ್ತೆರಡು ಅಂತ ಹಾಕಿನಿ ಟಿ ಇ ಟಿ ಒಳಗೆ. ಇದಕ್ಕೆ ಅಕರ್ಮಕ ಧಾತುವಿಗೆ ಉದಾಹರಣೆ ಕೊಡಿ ಅಂತ ಕೊಟ್ಟಿದ್ರು. ಓಡು, ಉಣ್ಣು, ಮಲಗು ಹೀಗೆಲ್ಲ ಕೊಟ್ಟಿದ್ರು. ಅದರಲ್ಲಿ ಓಡು ಅಂತ ಕೊಟ್ಟಿದ್ರು, ಅದು ಓಡು ಆಗುತ್ತೆ. ನೆಕ್ಸ್ಟ್ ಸಕರ್ಮಕ ಕೇಳ್ಬೋದು, ಅಥವಾ ಕರ್ತರಿ ಪ್ರಯೋಗ, ಕರ್ಮಣಿ ಪ್ರಯೋಗ ಕೇಳ್ತಾರೆ, ಪ್ಯಾಸಿವ್ ವಾಯ್ಸ್, ಆ್ಯಕ್ಟಿವ್ ವಾಯ್ಸ್ ಅಂತೇಳಿ. ನೆಕ್ಸ್ಟ್ ಇಲ್ಲಿ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಅಂತ ಹಾಕಿದ್ದೀನಿ ನಾನು. ಅದು ಚೆನ್ನಾಗಿ ಅನ್ನೋದು ಇದನ್ನು ಕೊಟ್ಟಿದ್ರೆ ಎರಡು ಸಾವಿರದ ಇಪ್ಪತ್ತೆರಡರ ಕ್ವಶನ್ ಪೇಪರಲ್ಲಿ. ನೆಕ್ಸ್ಟ್ ಇದು ಅವ್ಯಯದೊಳಗೆ ಕೇಳ್ತಾರೆ. ಅವ್ಯಯಗಳನ್ನು ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ರಿ. ಇಲ್ಲಿ ನೋಡಿ, ತರುವಾಯ ಅಂತ ಕೊಟ್ಟಿದ್ರು, ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಮೆನ್ಷನ್ ಮಾಡಿದೆ ನಾನು ಬುಕ್ಸ್ ಒಳಗೆ. ಇಲ್ಲಿ ಕ್ವಶನ್ನ ಕ್ವಶನ್ ಪೇಪರ್ ಒಳಗೂ ತೋರಿಸ್ತೀನಿ ನಾನು ನಿಮಗೆ. ವ್ಯಾಕರಣಾಂಶ ಆಯಿತು. ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ನೀವು ಕ್ವಶನ್ ಪೇಪರ್ ರೆಫರ್ ಮಾಡಿರಿ. ಅಂದ್ರೆ ನಿಮಗೆ ಯಾವ ಥರ ಕ್ವಶನ್ ರೈಸ್ ಆಗ್ತಾವೆ ಬೋಧನಾಶಾಸ್ತ್ರದ ಮೇಲೆ ಅಂತೇಳಿ ತಿಳಿತೈತಿ. ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂಗೆ ನೀವು ಅಂದ್ರೆ ಏಯ್ತ್, ನೈನ್ತ್, ಟೆಂತ್ ಒಳಗೆ ಬುಕ್ಸ್ನ ರೆಫರ್ ಮಾಡಿರಿ. ಇಲ್ಲಿ ನೋಡಿರಿ, ತರುವಾಯ ಎಂಬ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ ಅಂತ ಕೊಟ್ಟಾರ. ನಾನು ತರಗತಿ ಮೆನ್ಷನ್ ಮಾಡಿದ್ದೇನೆ, ಹತ್ತನೇ ತರಗತಿ ಅಂತ, ಸಾಮಾನ್ಯ ಕಾರ್ತಕವೇ. ಈ ಥರ ಎಲ್ಲ ಕ್ವಶನ್ ಕೇಳ್ತಾರೆ. ಯಾವುದನ್ನು ಸ್ವಲ್ಪ ಏ ಅದು ಕೇಳಲ್ಲ, ಇದು ಕೇಳಲ್ಲ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಎಲ್ಲದ್ರ ಮೇಲೂ ಕ್ವಶನ್ ಬರೋ ಚಾನ್ಸಸ್ ಇರುತ್ತೆ. ಹೀಗಾಗಿ ವ್ಯಾಕರಣಾಂಶನ ಭಾಳ ಓದ್ಕೊಳ್ರಿ. ಯಾಕಂದ್ ಪ್ರತಿ ಸತ ಐದು ಮಾರ್ಕ್ಸಿಂದ ಕೇಳ್ತಿದ್ರು. ಈ ಸಲ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಟಿ ಇ ಟಿಯಲ್ಲಿ ಎಂಟು ಮಾರ್ಕ್ಸಿನ ಎಂಟು ಮಾರ್ಕ್ಸ್ ಕೇಳಿದಾರೆ. ಎಂಟು ಕ್ವಶನ್ಸ್ ಬಂದಿದ್ದಾವೆ ವ್ಯಾಕರಣಾಂಶಕ್ಕೆ ಸಂಬಂಧಪಟ್ಟಂಗೆ. ನೆಕ್ಸ್ಟ್ ಇಲ್ಲೊಂದಿದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಟಿ ಇ ಟಿ ಅಂತ. ಯಾಕಂತ ಇದು ಅಲಂಕಾರ ಮತ್ತು ಮಾತ್ರ ಗಣಗಳ ಬಗ್ಗೆ ಕೇಳ್ತಾ ಇರಲಿಲ್ಲ, ಆದರೆ ಈ ಸಾರಿ ಕೇಳಿಬಿಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಟಿ ಇ ಟಿಯಲ್ಲಿ ಕೇಳಿಬಿಟ್ಟಿದ್ದಾರೆ ಅದನ್ನು. ಇಲ್ಲಿ ನೋಡಿರಿ, ನಿಮ್ಗೆ ಕಾಣಿಸ್ತಾ ಇದೆ, ಇಲ್ಲಿ ಕ್ವಶನ್ ಇದೆ, ಇಪ್ಪತ್ತರ ಕ್ವಶನ್. ಹೌದು, ಬೇರೆ ಇಲ್ಲಿ ಕ್ವಶನ್ ಬುಕ್ಕಲ್ಲೂ ಅದೇ ಕ್ವಶನ್ ಇದೆ, ಉದಾಹರಣೆ ವೃತ್ಯಾನುಪ್ರಾಸ ಅಂಥೇಳಿ. ಉದಾಹರಣೆಗಳು ಜಾಸ್ತಿ ಕೇಳ್ತಾರೆ. ಹೀಗಾಗಿ ಬುಕ್ಸ್ ಎಲ್ಲ ಮುಂದಿಟ್ಕೊಂಡು, ಕ್ವಶನ್ ಪೇಪರ್ ಮುಂದಿಟ್ಕೊಂಡು ಓದ್ರಿ ಅಂತ ನನ್ನ ಅಭಿಪ್ರಾಯ, ನಾನು ನಾನು ಅಂದ್ಕೊಂಡಿದ್ದದ. ಸೊ ನೀವು ಹಂಗೆ ಓದಿದ್ರ ಅಂತಂದ್ರೆ ನಿಮಗೆ ಯಾವುದೇ ಮಾರ್ಕ್ಸ್ ಮಿಸ್ ಆಗೋದಿಲ್ಲ ಅನ್ಕೋತೀನಿ ನಾನು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಯಾರ್ಯಾರಿಗೆ ಒಂದು ಮಾರ್ಕ್ಸ್, ಎರಡು ಮಾರ್ಕ್ಸ್ ಕಡಿಮೆ ಬಂದಿದ್ದಾವಲ್ಲ, ಅಂದ್ರೆ eighty seven, eighty six, eighty eight ಆದವರೆಲ್ಲ ಒಂದು ಸ್ವಲ್ಪ ನೆಗ್ಲೆಕ್ಟ್ ಮಾಡಿರ್ತೀರಿ. ಸೊ ಯಾವುದನ್ನು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡ್ರಿ, ಎಲ್ಲನೂ ನೀಟಾಗಿ ಓದ್ಕೊಳ್ರಿ ಅಂತ ಹೇಳ್ತೀನಿ.
ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಟಿ ಇ ಟಿಯಲ್ಲಿ ಒಟ್ಟು ಟೋಟಲಾಗಿ ಎಂಟು ಮಾರ್ಕ್ಸ್ ರೈಸ್ ಆಗಿತ್ತು ಗ್ರಾಮರ್ ಪಾಯಿಂಟ್ಸ್ ಮೇಲೆ. ಅಂದ್ರೆ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂಗೆ ಎಂಟು ಕ್ವಶನ್ಸ್ ಕೇಳಿದರು. ಪ್ರತಿ ಬಾರಿ ಏನು ಮಾಡ್ತಿದ್ರು, ಐದು ಕ್ವಶನ್ ಕೇಳ್ತಿದ್ರು. ಹಾಗಾಗಿ ನಾವೇನು ಮಾಡ್ತಿದ್ವಿ, ಜೋಡು ನುಡಿ, ದ್ವಿರುಕ್ತಿ, ಸಂಧಿ, ಸಮಾಸ ಇಟ್ಟು ಓದ್ಕೋತಿದ್ವಿ. ಈ ಥರ ಆ ಥರ ಏನೂ ಕೇಳಿಲ್ಲ. ವ್ಯಾಖ್ಯೆಗಳು ಕೇಳಿದಾರ, ಮನ ಸಾಮಾನ್ಯ ವ್ಯಾಖ್ಯೆ ಅಂದ್ರೆ ವಾಕ್ಯಗಳ ಪ್ರಕಾರಗಳು ಕೇಳಿದಾರ, ಅವ್ಯಯಗಳು ಕೇಳಿದಾರ, ಅಲಂಕಾರ ಕೇಳಿದಾರ, ಗಣಗಳ ಬಗ್ಗೆ ಕೇಳಿದಾರ. ಸೊ ಹಾಗಾಗಿ ನೀಟಾಗಿ ಸಿಲೆಬಸ್ ಯಾವ ಥರ ಇರುತ್ತೋ ಟಿ ಇ ಟಿ ಸಿಲೆಬಸ್ ಅದನ್ನು ಓದ್ಕೊಂಡು ನೀವು ರೆಫರ್ ಮಾಡಿರಿ ಅಂತ ನಾನು ಹೇಳ್ತೀನಿ. ಇಲ್ಲಿ ನೋಡಿರಿ, ಇವು ಐದು ಕ್ವಶನ್ಸ್ ಕೇಳಿದ್ರೆ ಪ್ರತಿ ಸಾರಿನೂ ಐದು ಕ್ವಶನ್ಸ್ ಅಷ್ಟೇ ಬೀಳ್ತಿದ್ವು. ಹೀಗಾಗಿ ನಾವು ಗ್ರಾಮರ್ ಪಾಯಿಂಟ್ಸ್ ಎಲ್ಲ ನೆಗ್ಲೆಕ್ಟ್ ಮಾಡ್ತಿದ್ವಿ. ಸೊ ಈ ಸಾರಿ ಎಂಟು ಕ್ವಶನ್ ಬಂದಿತ್ತು. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೈದರ ಟಿ ಇ ಟಿಗೆ ಯಾವ ಥರ ಕೇಳ್ತಾರೆ ಅಂತ ಹೇಳಕ್ಕೆ ಬರೋಂಗಿಲ್ಲ. ಸೊ ಎಲ್ಲ ಸಿಲೆಬಸನ್ನು ನೀಟಾಗಿ ಒಂದು ಸಾರಿ ನೋಡ್ಕೊಳ್ರಿ. ನೋಡ್ಕೊಂಡ ನಂತರ ಅದರ ಪ್ರಕಾರನ ನೀವು ಸ್ಟಡಿ ಮಾಡಿರಿ. ಹಂಗಂತಂದ್ರೆ ನಿಮ್ಗೆ ಈಸಿಯಾಗಿ ನೈಂಟಿ ಮಾರ್ಕ್ಸ್ ತೊಗೋಬೋದು, ಟಿ ಇ ಟಿನ ಕ್ಲಿಯರ್ ಮಾಡ್ಕೋಬೋದು. ಇಷ್ಟು ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಏನಾರ ನಿಮ್ಗೆ ಡೌಟ್ಸ್ ಇತ್ತು ಅಥವಾ ನಿಮ್ಮ ಕ್ಲಾರಿಫಿಕೇಷನ್ ಏನಾದರೂ ಇತ್ತು ಅಥವಾ ನಿಮ್ಮ ಸಜೆಷನ್ ಏನಾದರೂ ಇತ್ತು ಅಂತಂದ್ರೆ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಒಂದು ಈ ವಿಡಿಯೋ ಏನಾರ ಸ್ಟಡಿ ಲಾಗ್ ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಗೆ ಗೊತ್ತಿರೋ ಫ್ರೆಂಡ್ಸ್ಗೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಇವ
ಇವತ್ತಿನ ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ಸ್ಟಡಿ ಲಾಗಲ್ಲಿ ಸಿಗೋಣ. Thank you, bye.